ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದಿರಂತ ಅನ್ಕೊತೀನಿ. ಇವತ್ತು ನಾನು ಮನ್ಯಾಗ ಪಿಜ್ಜಾನ ಮಾಡಿದ್ದೆ, ಭಾಳ ಮಸ್ತಾಗಿತ್ತು. ನಾನು ಇದನ್ನು ಮನ್ಯಾಗ ಒಂದು ಮೂರು ಸತಿ ಟ್ರೈ ಮಾಡೀನಿ. ಆಮೇಲೆ ನಿಮಗೆ ಈ ವಿಡಿಯೋನ ಶೇರ್ ಮಾಡಕತ್ತೀನಿ. ಎಷ್ಟು ಸಲ ಮಾಡೇನಲ್ಲ ಅಷ್ಟು ಸತಿ ಭಾರಿ ಮಸ್ತ್ ಪಿಜ್ಜಾ ಆಗಿತ್ತು. ಬರ್ರಿ ಹೆಂಗೆ ಮಾಡೋದಂಥೇಳಿ ನೋಡೋಣಂತ. ಒಂದೂವರೆ ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡೀನಿ. ಈ ಒಂದೂವರೆ ಕಪ್ ಮೈದಾ ಹಿಟ್ಟಿಗೆ ಒಂದು ಪಿಜ್ಜಾ ಆಕೈತಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡೀನಿ. ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿನ ಮೊಸರನ್ನು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ಮೊಸರಿನಾಗ ಈ ಥರ ನೀಟಾಗಿ ಕಲಸ್ಕೋಬೇಕು. ಬೇಕಂದ್ರೆ ನೀರು ಬೇಕನ್ಸಿದ್ರೆ ಸ್ವಲ್ಪ ನೀರು ಹಾಕೋಬೋದು. ಮತ್ತು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಈ ಥರ ಪಟ್ ಪಟ್ ಅಂತ ಹೇಳಿ ಬಡಿಬೇಕು. ಒಂದು ಐದು ನಿಮಿಷ ಇದನ್ನು ಕಂಟಿನ್ಯೂಸ್ ಈ ಥರ ಬಡಿದ್ರೆ ಪಿಜ್ಜಾ ಭಾರಿ ಮಸ್ತ್ ಬರ್ತೈತಿ. ಈ ಥರ ಪಟ್ ಪಟ್ ಬಡಿದ ಮೇಲೆ ಇದಕ್ಕೆ ಎಣ್ಣೆ ಹಚ್ಕೊಂಡು ಕೈಗೆ ಈ ಥರ ಎಣ್ಣೆ ಎಲ್ಲ ಸವರಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ಇದನ್ನು ಒಂದು ಪ್ಲೇಟ್ ಮುಚ್ಚಿ ನೆನೆಯಾಕೆ ಬಿಡಬೇಕು. ಒಂದು ಇಪ್ಪತ್ತು ನಿಮಿಷ ಇಲ್ಲಾಂದ್ರೆ ಮೂವತ್ತು ನಿಮಿಷ ಆದಮೇಲೆ ಹಿಟ್ಟು ನೋಡಿದ್ರೆ ಫುಲ್ ಸಾಫ್ಟಾಗಿ ಬಂದಿರ್ತೈತಿ, ಸ್ವಲ್ಪ ಉಬ್ಬಿರ್ತೈತಿ. ಅದನ್ನು ನೀಟಾಗಿ ಒಂದ್ಸಲ ನಾದ್ಕೊಂಡು ಇದ್ರಾಗ ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ಬೇಕು, ಇನ್ನೊಂದು ಇನ್ನೊಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಇರಬೇಕು. ಆ ಥರ ನಾವು ಕಟ್ ಮಾಡ್ಕೋಬೇಕು. ಸಣ್ಣ ಉಳ್ಳಿ ಇರ್ತೈತಲ್ಲ, ಅದನ್ನು ಫಸ್ಟ್ ಲಟ್ಟಿಸ್ಕೋಬೇಕು. ನೀಟಾಗಿ ರೌಂಡಾಗಿ ಲಟ್ಟಿಸ್ಕೋಬೇಕು. ಯಾವ ಕ ಯಾವ ಕಡೆನೂ ಸ್ವಲ್ಪ ದಪ್ಪನೂ ಆಗಿರಬಾರ್ದು, ತೆಳ್ಳಗೂ ಆಗಿರಬಾರ್ದು, ಆ ಥರ ಲಟ್ಟಿಸ್ಕೋಬೇಕು. ಕೆಳಗೆ ಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಇದನ್ನು ಲಟ್ಟಿಸ್ಕೊತೀನಿ. ನಾವೆಷ್ಟು ದೊ ದೊಡ್ಡದಾಗಿ ಲಟ್ಟಿಸಿದರೂ ಇದು ಮತ್ತು ಸಣ್ಣದಾಗ್ಬಿಡ್ತೈತಿ. ಅದಕ್ಕೆ ಪೂರ್ತಿ ಲಟ್ಟಿಸಿದ ಆದಮೇಲೆ ಕೈಲೇನೆ ಸ್ವಲ್ಪ ದಂಡಿ ಪ್ರೆಸ್ ಮಾಡ್ಕೊತೀನಿ. ಈ ಥರ ಇದು ಲಟ್ಟಿಸಿ ರೆಡಿ ಆದಮೇಲೆ ತೆವಿಗೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಆಮೇಲೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ಕೊತೀನಿ. ಪೂರ್ತಿನೂ ಬೇಯಿಸ್ಕೋಬಾರ್ದು, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಸ್ವಲ್ಪ ಗುಳ್ಳಿ ಬರಾಕತ್ಮೇಲೆ ಇದನ್ನು ಹೊಳಿಸಿ ಹಾಕ್ಕೊಂಡು ಈ ಥರ ಬೇಯಿಸ್ಕೊಂಡ್ರೆ ಸಾಕು. ಇದನ್ನು ಬೇಯಿಸ್ಕೊಂಡ್ಮೇಲೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಟ್ಟಿತ್ತಲ್ಲ, ಅದನ್ನು ಈಗ ಲಟ್ಟಿಸ್ಕೊತೀನಿ. ಸೇಮ್ ಅದೇ ಥರನ ಮೇಲೆ ಕೆಳಗೆ ಹಿಟ್ಟು ಹಾಕ್ಕೊಂಡು ಇದನ್ನು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊತೀನಿ ಅದಕ್ಕಿಂತ.
ಈ ಪ್ಲೇಟಿಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಆ ಪ್ಲೇಟ್ನ್ಯಾಗ ಲಟ್ಟಿಸ್ಕೊಂಡಿತ್ತಲ್ಲ ಅದನ್ನು ಹಾಕ್ಕೊಂಡು ಪ್ಲೇಟಿಗೆ ಹಾಕೊಂಡ್ಮೇಲೆ ಇದು ಮತ್ತು ಸಣ್ಣದಾಗ್ಬಿಟ್ಟಿತ್ತು. ಅದಕ್ಕೆ ನಾನು ಕೈಲೇನ ಇದನ್ನು ಈ ಥರ ದೊಡ್ಡದಾಗಿ ಮಾಡಿಕೊಂಡೆ. ಇದಾದಮೇಲೆ ಇದಕ್ಕೆ ತುಪ್ಪನಾದರೂ ಹಚ್ಕೋಬೋದು ನೀವು, ಎಣ್ಣೆನಾದರೂ ಹಚ್ಕೋಬೋದು. ನಾನಿಲ್ಲೇ ಎಣ್ಣೆನ ಹಚ್ಕೊಂಡೀನಿ. ಇದನ್ನು ನೀಟಾಗಿ ಸ್ವಲ್ಪ ದೊಡ್ಡದು ಮಾಡಿಕೊಂಡು ಆಮೇಲೆ ಇದಕ್ಕೆ ಚೀಸನ್ನು ಹಾಕ್ಕೊಳಕತ್ತೀನಿ. ಚೀಸ್ ಹಾಕಿ ಮೇಲೆ ಆವಾಗ ಬೇಯಿಸಿಟ್ಕೊಂಡಿತ್ತಲ್ಲ ಅದನ್ನು ಇಟ್ಕೊಂಡು ಈ ಥರ ದಂಡಿನ ಪ್ರೆಸ್ ಮಾಡ್ಕೊತೀನಿ. ಅಂದ್ರೆ ದಂಡಿ ಸ್ವಲ್ಪ ದಪ್ಪ ಇರಬೇಕು. ಅದನ್ನೆಲ್ಲ ಪ್ರೆಸ್ ಮಾಡ್ಕೊಂಡಾದಮೇಲೆ ಫೋರ್ಕ್ ತೊಗೊಂಡು ಈ ಥರ ತೂತನ್ನ ಮಾಡ್ಕೊತೀನಿ. ತೂತು ಸ್ವಲ್ಪ ಜಾಸ್ತಿನ ಮಾಡ್ಕೋಬೇಕು, ಅಂದ್ರೆ ಈ ಹಿಟ್ಟು ಚಲೋ ಬೇಯ್ತೈತಿ. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ಪಿಜ್ಜಾ ಸಾಸನ್ನು ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡೀನಿ. ಆಮೇಲೆ ಚೀಸ್ನ ಈ ಥರ ಮೇಲೆ ತುರ್ಕೋಬೇಕು. ಎಲ್ಲ ಕಡೆ ನೀಟಾಗಿ ಚೀಸ್ ಹೊಂದ್ಕೊಂಡಿರ್ಬೇಕು. ಆ ಥರ ಇದನ್ನು ತುರ್ಕೊಂಡು ಇದಕ್ಕೆ ಚೀಸ್ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಪಿಜ್ಜಾ ಭಾರಿ ಮಸ್ತ್ ಬರ್ತೈತಿ. ಇದಕ್ಕೆ ಈ ಥರ ಉದ್ದುದ್ದಾಗೆ ಕಟ್ ಮಾಡ್ಕೊಂಡಿದ್ದ ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ಮು ಉಳ್ಳಾಗಡ್ಡಿನ ಹಾಕ್ಕೊಂಡೀನಿ. ನಿಮಗೆ ಬೇಕಂದ್ರೆ ಬೇರೆ ತರಕಾರಿನೂ ಹಾಕ್ಕೋಬೋದು. ಮತ್ತು ನಿಮಗೆ ಯಾವ ರೀತಿ ಬೇಕು ಆ ರೀತಿನ ಈ ತರಕಾರಿನ ಇಟ್ಕೊಂಡು ರೆಡಿ ಮಾಡ್ಕೋಬೋದು. ನಾನಿಲ್ಲೇ ಈ ಥರ ಇಟ್ಕೊಳಕತ್ತೀನಿ. ಇದಕ್ಕೆ ಬೇಕಂದ್ರೆ ನೀವು ಸ್ವೀಟ್ ಕಾರ್ನು ಹಾಕೋಬೋದು. ನಾನು ಹಾಕ್ಕೊಳಕತ್ತೀನಿ. ನಾನು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾರ್ನ ಕುದಿಸಿ ತೊಗೊಂಡೀನಿ. ನೋಡ್ಬೋದಿಲ್ಲೇ ಎಷ್ಟು ಚಂದ ಕಾಣಕತ್ತೈತೆ ಅಂಥೇಳಿ. ಮೇಲೆ ಕಾರ್ನ್ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೋಬೋದು. ನಾನಿಲ್ಲೇ ಸ್ವಲ್ಪ ಹಾಕ್ಕೊಂಡೀನಿ. ಕಾರ್ನ್ ಹಾಕಿದ ಮೇಲೆ ಇದಕ್ಕೆ ಚೀಸನ್ನು ಹಾಕ್ಕೊಳಕತ್ತೀನಿ. ಚೀಸ್ ಮೇಲೆ ಎಷ್ಟು ಹಾಕ್ತೀವಲ್ಲ ಅಷ್ಟು ಮಸ್ತ್ ಬರ್ತೈತೆ ಪಿಜ್ಜಾ. ಆಮೇಲೆ ಚಿಲ್ಲಿ ಫ್ಲೇಕ್ಸು ಮತ್ತು ಒರೆಗನ ಎಲ್ಲ ಹಾಕಿದ ಮೇಲೆ ಇದನ್ನು ಆ ಬಾಳ್ಗೆ ಒಳಗೆ ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಒಂದು ಬಟ್ಲ ಇಟ್ಟು ಒಂದು ಹದಿನೈದು ನಿಮಿಷ ಇದನ್ನು ಫುಲ್ ಕಾದಿರ್ಬೇಕು. ಆಮೇಲೆ ನಾವು ಇದನ್ನು ಪಿಜ್ಜಾ ಪ್ಲೇಟನ್ನು ಇಟ್ಟು ಒಂದು ಇಪ್ಪತ್ತು ನಿಮಿಷ ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕು. ನೋಡ್ಬೋದಿಲ್ಲೇ ಇಪ್ಪತ್ತು ನಿಮಿಷ ಆದಮೇಲೆ ನಾವು ಓಪನ್ ಮಾಡಕತ್ತೀನಿ. ಎಷ್ಟು ಚಂದ ದಂಡಿ ಎಲ್ಲ ಬೆಂದೈತಂತ ಹೇಳಿ, ಎಷ್ಟು ಸಾಫ್ಟಾಗಿನೂ ಬಂದೈತೆ ಪಿಜ್ಜಾ.
ಭಾಳ ಮಸ್ತ್ ಆಕೈತಿ ಇದು. ಒಂದ್ಸಲ ಟ್ರೈ ಮಾಡಿರಿ ನೀವು, ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ಮೇಲೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಆರೆಗನೋ ಮತ್ತು ಚಿಲ್ಲಿ ಫ್ಲೇಕ್ಸ್ನ ಹಾಕೋಬೋದು. ಹಾಕ್ಕೊಂಡು ಈ ಥರ ಕಟ್ ಮಾಡ್ಕೊಂಡು ತಿಂತಾಯಿದ್ರೆ ಭಾಳ ಮಸ್ತ್ ಅನಿಸ್ತೈತಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.